ಉದ್ದೇಶಕ್ಕಾಗಿ ಇವತ್ತು ನಾವು ಈ ಉತ್ಸವವನ್ನು ಸಂತೋಷದಿಂದ ವ್ಯಕ್ತ ಮಾಡ್ತಾ ಇದ್ದೇವೆ ಅನ್ನತಕ್ಕಂಥದ್ದು ನಮಗೆಲ್ಲರಿಗೆ ಈಗಲೇ ಗೊತ್ತಿದೆ. ಈ gst ಇಳಿಸಿದ್ರಿಂದ ಇದು ಸಂಪೂರ್ಣ ದೇಶದ ಜನರಿಗೆ ಲಾಭ ಆಗ್ತದೆ. ಕೆಲವರು ಏನೋ ತಿಳಿದಾರೆ, ಕೇವಲ bjp ಕಾರ್ಯಕರ್ತರಿಗೆ ಲಾಭ ಆಗ್ತದೆ ಅಂತ ತಿಳಿದಾರೆ. ಇದು ಎಲ್ಲರಿಗೂ ಲಾಭ ಆಗ್ತದೆ, ವಿಶೇಷವಾಗಿ ಸಾಮಾನ್ಯ ಜನರಿಗೆ. ಸ್ವಾತಂತ್ರ್ಯ ಸಿಕ್ಕ ನಂತರ ರೇಟ್ಗಳನ್ನು ಏರುವುದು ನೋಡಿದ್ದೇವೆ. ಸ್ವಾತಂತ್ರ್ಯ ಸಿಕ್ಕ ನಂತರ ಪ್ರಥಮ ಬಾರಿಗೆ ನಮ್ಮ ದೇಶದ ಪ್ರಧಾನಮಂತ್ರಿ gst ಅನ್ನು ಇಳಿಸಿ ರೇಟ್ಗಳನ್ನು ಇಳಿಸೋದು ಮಾಡಿದ್ದಾರೆ. ಅದಕ್ಕೆ ದೇಶದ ಪರವಾಗಿ ಅವರಿಗೆ ನಾವೆಲ್ಲರೂ ಕೂಡ ಅಭಿನಂದನೆಯನ್ನು ಸಲ್ಲಿಸೋಣ. ಬಂಧುಗಳೇ, ಇದು ಜನರಿಗೆ ಮನವರಿಕೆ ಮಾಡಿಕೊಡ್ಬೇಕು.
ಪ್ರಧಾನಮಂತ್ರಿಗಳಾದ ಸನ್ಮಾನ್ಯ narendramodi ಅವರು ಈ ದೇಶವನ್ನು ಉದ್ದೇಶಿಸಿ ಮಾತನಾಡಿದರು. ಈ ದಸರೆಯ ಮಹಾನವಮಿಗೆ ಏನು ಒಂದು ಗಿಫ್ಟ್ ಕೊಟ್ಟರು, gst ಇಳಿಕೆ ಮಾಡಿ. ಮೊದಲು 28%, 12%, 5% ಇರುವಂತಹ GSTಯನ್ನ 100ಕ್ಕೆ 90 ಐಟಮ್ಗಳನ್ನ ಬರೀ 5% ನಲ್ಲಿ ತಂದು ಕೆಲವು ವಸ್ತುಗಳನ್ನ 28% ನಲ್ಲಿ ಇಟ್ಟು ಇವತ್ತು ಸಾವಿರಾರು ಕೋಟಿಗಳನ್ನ ಬಡವರಿಗೆ ಹೊರೆಯನ್ನು ಕಡಿಮೆ ಮಾಡಿ ಒಂದು ದಸರಾ ಮಹಾನವಮಿಯ ಗಿಫ್ಟ್ ಅನ್ನು ಕೊಟ್ಟದ್ದನ್ನ ನಾವು ಇವತ್ತಿನ ದಿನ ವಿಜಯೋತ್ಸವ ಅಂತೇಳಿ ಆಚರಣೆಯನ್ನ ಮಾಡ್ತಾ ಇದ್ದೀವಿ. ಅದಕ್ಕಾಗಿ ಇವತ್ತು ಬೀಳೂರು ಅಜ್ಜವರ ಗುಡಿಯಿಂದ ಹಿಡಿದು ಬಸವೇಶ್ವರ ಸರ್ಕಲ್ ವರೆಗೆ ಮ್ಯಾರಥಾನ್ ಅಲ್ಲಿ ನಾವೆಲ್ಲ ಬಂದು ಇವತ್ತು ದೇಶಕ್ಕೆ ಏನಾದರೂ ಆಶಾಕಿರಣ ಅಂತಿದ್ರೆ ಅದು narendramodi ಅವರು. ಅವರು ಇರದಿದ್ರೆ ಇವತ್ತು ಈ ದೇಶದ ಪರಿಸ್ಥಿತಿ ಏನಾಗ್ತಿತ್ತು ಅನ್ನೋದನ್ನ ನಾವೆಲ್ಲ ಒಂದು ನಿಮಿಷ ವಿಚಾರ ಮಾಡಿ ನೋಡ್ಬೇಕು. ಏನು GST ಮೊನ್ನೆ ತಾನೇ ಇನ್ಕಮ್ ಟ್ಯಾಕ್ಸ್ ಅಲ್ಲಿಯೂ ಕೂಡ ಅನೇಕ ಜನರಿಗೆ ಎಕ್ಸಂಪ್ಷನ್ ಕೊಟ್ಟರು. ಅದರ ಜನರಿಗಾಗಿ ನಾಗರಿಕೋ ಭವ ಅಂತ ಹೇಳಿದ್ರೆ ಅವ್ರು ನಿನ್ನೆ ನಾಗರಿಕರ ಹಿತವನ್ನ ಬಯಸುವುದೇ ನಮ್ಮ ಸರ್ಕಾರದ ಕರ್ತವ್ಯ ಅನ್ನುವಂತ ಮಾತನ್ನ ಹೇಳಿ.